ಪಹಗ್ಲಾಮ್ನಲ್ಲಿ ನಡೆದ ಘಟನೆ ಖಂಡಿಸಿ ಸಿರುಗುಪ್ಪದಲ್ಲಿ ಮೇಣದ ಬತ್ತಿ ಹಚ್ಚಿ ಪ್ರತಿಭಟನೆ. ಜಮ್ಮು ಕಾಶ್ಮೀರ್ನ ಪಹಗ್ಲಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಗುಂಡಿನ ದಾಳಿಯನ್ನು ಖಂಡಿಸಿ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ನಗರದಲ್ಲಿ ಮೇಣದ ಬತ್ತಿ ಹಚ್ಚಿ ಗುರುವಾರ ಸಂಜೆ ಪ್ರತಿಭಟನೆ ನಡೆಸಲಾಯಿತು. ಉಗ್ರವಾದಿಗಳು ಹುಡುಕಿ ಹುಡುಕಿ ಕೊಲೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಉಗ್ರರ ದಾಳಿಯನ್ನು ವಿಶ್ವವೇ ಖಂಡಿಸಿದೆ. ಈ ದಾಳಿಯಲ್ಲಿ ಮೃತಪಟ್ಟಿರುವ ಪ್ರತಿಯೊಬ್ಬರ ಆತ್ಮಕ್ಕೆ ಭಾರತ ಸೇರಿದಂತೆ ಅನೇಕ ರಾಷ್ಟ್ರಗಳು ಸಂತಾಪ ಸೂಚಿಸಿವೆ. ಅಲ್ಲದೆ ಸಂತ್ರಸ್ತ ಕುಟುಂಬಗಳಿಗೆ ಆತ್ಮಸ್ಥೈರ್ಯದ ಮಾತುಗಳನ್ನು ಹೇಳಿವೆ ಎಂದರು. ಪ್ರತಿಭಟನೆಯಲ್ಲಿ ಅನೇಕ ಪಕ್ಷದ ಕಾರ್ಯಕರ್ತರು, ಸಂಘಟನೆಗಳ ಮುಖಂಡರು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು. Bureau report D Noor Sab, news twenty four Kannada, Siruguppa.
ಕೇಂದ್ರ ಸರ್ಕಾರದಲ್ಲಿ ಒಂದೇ ಮನವಿ, ಆದಷ್ಟು ಬೇಗ ಈ ಪೈಶಾಚಿಕ ಕೃತ್ಯ ಕೃತ್ಯ ನಡೆಸಿರುವಂಥ ಆತಂಕವಾದಿಗಳಿಗೆ ಹುಡುಕಿ ಹುಡುಕಿ ಮತ್ತೆ ಶಿಕ್ಷೆ ಕೊಡಬೇಕಂತೇಳಿ ಮಾಧ್ಯಮ ಮುಖಾಂತರ ಮನವಿ ಹಾಗೂ ದುಃಖ ಕೂಡ ವ್ಯಕ್ತಪಡಿಸ್ತೀವಿ. ಧನ್ಯವಾದ.
ನಾವು ಮೊನ್ನೆ ತಾನೇ ನಡೆದ ಇಪ್ಪತ್ತೆರಡು ನಾಲ್ಕು ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಕಾಶ್ಮೀರದಲ್ಲಿ ನಡೆದಿರುವಂತಹ ಪೈಶಾಚಿಕ ಕೃತ್ಯವನ್ನು ಅತ್ಯಂತ ಕಠಿಣವಾಗಿ ವಿರೋಧಿಸ್ತಾ ಇದ್ದೇವೆ. ಇಂತಹ ಕೃತ್ಯ ಮಾನವ ಸಮಾಜ ತಲೆ ತಗ್ಗಿಸುವಂತ ಕೃತ್ಯ ಆಗಿರುತ್ತದೆ. ಕಾರಣ, ಈ ಇಂಥ ಘಟನೆಗಳಲ್ಲಿ ನಡೆದಂತಲ್ಲಿ ಅಂಥವ್ರ ಮೇಲೆ ಉಗ್ರವಾದಂಥ ಶಿಕ್ಷೆ ಪ್ರಕಟಿಸಬೇಕಂತೇಳಿ ನಮ್ಮ ಸಿರುಗುಪ್ಪ ತಾಲೂಕು ಮುಸ್ಲಿಮ್ಸ್ ವತಿಯಿಂದ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
इसमें कहीं कहीं भी पुकारने का नहीं रहता, ये दुख का संगति, नारेबाजी नहीं रहते, चुपचाप जाना, गांधी सरकार को मोमबत्ती रखना होता है, पुकारने करने का नहीं रहता, मौनाचरण है। सब जने थे बैनर के पीछे चलो, सब जने भी।